ಮಾಗಡಿ ಪಟ್ಟಣದಲ್ಲಿ ಅಕ್ರಮ ಒತ್ತುವರಿ ತೆರವುಗೊಳಿಸುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ ಶಾಸಕ HC Balakrishna.
ಏನಿಲ್ಲ, ಕಾಮಗಾರಿಗಳು ನಡೀತಿದೆಯಲ್ಲ ಪಟ್ಟಣದಲ್ಲಿ, ಅದನ್ನು ವೀಕ್ಷಣೆ ಮಾಡ್ತಾ ಇದೀವಿ ಅಷ್ಟೇ.
ಏನು ಸರ್, ಇವಾಗ ಸಾಕಷ್ಟು ವಿಳಂಬ ಆಗಿದೆ ರಸ್ತೆಗಳದು ಕಾಮಗಾರಿ.
ಯಾರ ಏನು ಮಾಡೋದು, ಜಾಗ ಬಿಡಲ್ಲ, ಎಲ್ಲ ಒತ್ತುವರಿ ಮಾಡ್ಕೊಂಡವ್ರೆ, ಜಗಳ ಮಾಡಬೇಕು, ಕುಸ್ತಿ ಮಾಡಬೇಕು, ಶಾಪ ಹಾಕ್ತವ್ರೆ, ಹಿಂಗೆ ಮಾಡ್ಕೊಂಡೆಲ್ಲ ಮಾಡಿಸ್ತಾ ಇದ್ದೀವಿ.
ಹಾಂ ಹಾಂ ಆದರೆ ಅವ್ರಿಗೆಲ್ಲ ಪರಿಹಾರ ಎಲ್ಲ ಕೊಡ್ತಾ ಇದ್ರಲ್ಲ ಸರ್?
ಪರಿಹಾರ ಯಾವುದು ಕೊಡ್ತಾ ಇಲ್ಲ. ನಮ್ಮ ರೋಡ್ ನಾವು ಮಾಡ್ತಾ ಇದ್ದೀವಿ. ಸಿಟಿ ಒಳಗಡೆ ಯಾವುದು ಪರಿಹಾರ ಇಲ್ಲ. ಟೌನಲ್ಲಿ ನಮ್ಮ ವ್ಯಾಪ್ತಿಯಲ್ಲೇ ಒತ್ತುವರಿ ಮಾಡ್ಕೊಂಬಿಟ್ಟವ್ರೆ.
ಹಾಂ,
ಹೆಂಗೆ ಮಾಡ್ಬೇಕಲ್ಲ, ಇದ್ರೆ ಶಾಪ ಹಾಕ್ತಾರೆ, ಎಲ್ಲ ಮಾಡ್ತಾರೆ, ಬೈತಾರೆ.
ಹೌದು, ಸ್ವಲ್ಪ ಆದಷ್ಟು ಈಗ ರಂಗನಾಥ ಸ್ವಾಮಿ ರಥೋತ್ಸವ ಬಂತು ಸರ್. ಈಗ ಜನಗಳು ದನಗಳ ಜಾತ್ರೆ ಎಲ್ಲ ಆಗುತ್ತೆ.
ಅವೆಲ್ಲ ಮಾಡೋಕೆ ಹೇಳಿದ್ದೀವಿ. ಈಗೆಲ್ಲ ಮೀಟಿಂಗ್ ಕರ್ದಿದ್ದೀನಿ, ಯಾವುದೋ ಡೇಟ್ ಕೊಟ್ಟಿದ್ದೀನಿ ಮೀಟಿಂಗ್ಗೆ, ಅವೆಲ್ಲ ಅಟೆಂಡ್ ಮಾಡ್ತೀವಿ.
ಹಾಂ, ಯಾಕೆಂದರೆ ನೀರಿನ ಸಮಸ್ಯೆಗಳಿದೆ ಸರ್ ಅದು.
ಅವೆಲ್ಲ ಏನು ಸರ್, ನಮ್ಮ ಟೀಮು ಸಜ್ಜಾಗಿದೆ ಎಲ್ಲನೂ ಎದುರ್ಸೋಕ್ಕೆ.
ಸರ್, ಈ ರಸ್ತೆ ಏನು ಸರ್ ಇದು?
ನಮ್ಮ ಪುರಸಭಾ ಟೀಮು ಎದುರಿಸ್ತದೆ ಅದನ್ನು.
ಹ್ಞೂ
ಸರ್, ಈಗ ನಟ್ಟು ಬೋಲ್ಟ್ ವಿಚಾರವಾಗಿ ಏನು ಹೇಳ್ತೀರಾ ಸರ್?
ಏನು ಹೇಳಿ ನಾನು ನೆಟ್ಟು ಬೋಲ್ಟು ಯಾರ್ಯಾರು ಲೂಸ್ ಆಗುತ್ತೆ ಅವ್ರಿಗೂ ಟೈಟ್ ಮಾಡ್ಕೊಂಬತ್ತೀವಿ ಒಂದು ಕಡೆಯಿಂದ.
DK Shivakumar ಅವರ ಹೇಳಿಕೆ ವಿಚಾರವಾಗಿ.
KC ರಸ್ತೆ ಸರ್, KC ರಸ್ತೆ ಇದು ರಂಗನಾಥ ಸ್ವಾಮಿ ಹೆಬ್ಬಾಗಲು, ಅಲ್ಲ ಹೆಬ್ಬಾಗಿಲ ಹತ್ರ ಸ್ವಲ್ಪ ಹೈಟ್ ಮಾಡಿಬಿಟ್ಟಿದ್ದಾರೆ ಅದು ದೇವಸ್ಥಾನ.
KC ರಸ್ತೆನೂ ಮಾಡ್ತಾ ಇದೀವಲ್ಲ ಈಗ. ಅಲ್ಲ, ಅದು ನೋಡೋಣ, ಅದು ಅಲೈನ್ಮೆಂಟ್ ಮೇಲೆ ಮಾಡವ್ರೆ, ಲೆವೆಲ್ ತೊಗೊಂಡು ಅದು ನೋಡ್ಕೊಂಡು ನಾನು ಹೇಳ್ತೀನಿ.
ಹಾಂ ಹಾಂ ಮಾಡೋರೆ ಸರ್, ಅದು ಹೆಂಗೆ?
ನನಗೆ ಗೊತ್ತಿಲ್ಲ, ನಾನು ಅಲ್ಲಿ ನೋಡಿಲ್ಲ.
ಹಾಂ, ಒಂಚೂರು ನೋಡಿ ಸರ್ ಅದು.
ಈಗ ಹೋಗ್ಬೇಕಾದ್ರೆ ಅದು ನೋಡ್ಬಿಟ್ಟು ಹೇಳ್ತೀನಿ.
ಕಾಡುಗೊಲ್ಲರ ವಿಚಾರವಾಗಿ ಸದನದಲ್ಲಿ ಮಾತಾಡಿದ್ದೀರಾ?
ಕಾಡುಗೊಲ್ಲರಿಗೆ ಸರ್ಟಿಫಿಕೇಟನ್ನು ಕೇವಲ ಚಿತ್ರದುರ್ಗ ಮತ್ತು ತುಮಕೂರಲ್ಲಿ ಮಾತ್ರ ಮಾಡ್ತಾವ್ರೆ, ಬೇರೆ ಕಡೆ ಎಲ್ಲೂ ಕೊಡ್ತಾ ಇಲ್ಲ ಬೇರೆ ಜಿಲ್ಲೆಗಳಲ್ಲಿ. ಅದಕ್ಕೆ ರಾಮನಗರ ಜಿಲ್ಲೆಯಲ್ಲಿ ಅದರಲ್ಲೂ ವಿಶೇಷವಾಗಿ ಕಾಡುಗೊಲ್ಲರು ಹೆಚ್ಚಿಗೆ ಇರ್ತಕ್ಕಂಥದ್ದು ಮಾಗಡಿ ಕ್ಷೇತ್ರದಲ್ಲಿ, ಮಾಗಡಿ ತಾಲೂಕಿಗೆ ಕಾಡುಗೊಲ್ಲರು ಸರ್ಟಿಫಿಕೇಟ್ ಕೊಡಬೇಕು ಅಂತ ಒತ್ತಾಯ ಮಾಡಿದ್ವಿ.
ಸರ್,
ಇಡೀ ರಾಜ್ಯ ಜನತೆಗೆ ಕೊಡಬೇಕು ಅಂತ
ಅದು ಅವರು ಅದನ್ನು ಒತ್ತಾಯ ಮಾಡಿದ್ದೀವಿ, ಎರಡು ಜಿಲ್ಲೆ ಹೊರತುಪಡಿಸಿ ಎಲ್ಲೆಲ್ಲವ್ರು ಎಲ್ಲ ಕಡೆ ಕೊಡಿ ಅಂತ.
ನೀವು ಸರ್.
ಆದರೆ ನಂದು ಕ್ಷೇತ್ರದ ತೊಂದರೆ ಆಯ್ತದಲ್ಲ, ಅದನ್ನು ಸರಿಪಡಿಸ್ಕೊಡಿ ಅಂತ ಹೇಳಿದ್ದೀವಿ. ಅದಕ್ಕೆ ಮಂತ್ರಿಗಳು ಆಯಿತು ಅಂತೇಳಿ ಉತ್ತರ ಕೊಟ್ಟಿದ್ದಾರೆ.
ತಿರುಮಲೆ ರಸ್ತೆ ಯಾವಾಗ ಮಾಡ್ತೀರಾ ಸರ್?
ಯಾವ ತಿರುಮಲ ರಸ್ತೆ
ತಿರುಮಲೆ NA ಸರ್ಕಲಿಂದ
NA ಸರ್ಕಲ್ಲಿಂದ
ಒಂದೇ ಸರಿ ಎಲ್ಲ ಮಾಡೋಕ್ಕಾಗಲ್ಲ, ಮಾಡ್ತೀವಿ.
ತಿರುಮಲೆವರೆಗೂ, ಯಾಕೆಂದರೆ ಇವಾಗ ಎಲ್ಲ
ನೆಕ್ಸ್ಟ್ ಇದು ಈ ರಸ್ತೆ ಎಲ್ಲ ಆದ್ಮೇಲೆ ನೆಕ್ಸ್ಟ್ ಅದಕ್ಕೆ ಕಣ್ಣಾಕೋದೀಗ ನಾವು.
ಸರ್, ಈಗ ತರಕಾರಿ ಮಾರುಕಟ್ಟೆ ನಿರ್ಮಾಣಕ್ಕೆ ಏನೆಲ್ಲ?
8 ಕೋಟಿ ಸ್ಯಾಂಕ್ಷನ್ ಆಗತ್ತೆ ಕಣ್ರಿ. ಸರ್ಕಾರದಿಂದ ಆಚೆಗೆ ತರಕ್ಕೆ ಒದ್ದಾಡ್ತಾ ಇದ್ದೀವಿ ನೋಡಿ. ಇವರೆಲ್ಲ ಇಂಜಿನಿಯರ್ಗಳು ಅವರ ಓಡಾಡ್ತಾವ್ರೆ. ಅದು ಆಚೆಗೆ ಬಂದ ತಕ್ಷಣ ಟೆಂಡರ್ ಕರೆದು ಶುರು ಮಾಡ್ತೀವಿ. ನಾಳೆ ನಾಳಿದ್ರಲ್ಲಿ ಟೆಂಡರ್ ಕರೆಯೋಕ್ಕೆ ರೆಡಿ ಮಾಡ್ಕೊಂಡು ಹೋಗ್ಬೇಕು.
ಸರ್, ಈ ಗಾಂಧಿನಗರ ಸರ್ಕಲ್ ವೃತ್ತ ಅಗಲೀಕರಣ ಮಾಡ್ತಾರೆ ಹೇಗೆ ಅಂತ ಸರ್ ಅದು?
ಅಗಲೀಕರಣ ಮಾಡಿದ್ದೀವಿ, ಗಾಂಧಿ ಸ್ಟ್ಯಾಚ್ಯೂ ಮಾಡಿಸಿದ್ದೀವಿ, ನಿಂತಿರೋ ಗಾಂಧಿ ಸ್ಟ್ಯಾಚ್ಯೂ ಮಾಡಿಸಿದ್ದೀವಿ. ಕೂತಿರೋದು ಮಾಡ್ದೋ, ಕೂತಿರೋದು ಮಾಡಿದ್ರೆ ಅಗಲ ಜಾಸ್ತಿ ತಗೋತದೆ ಅಂದ್ಬಿಟ್ಟು ನಿಂತಿರೋದನ್ನ ಸ್ಟ್ಯಾಚ್ಯೂ ಮಾಡಿಸಿದ್ದೀವಿ, ಎಲ್ಲ ಮಾಡಿದ್ದೀವಿ. ಅದನ್ನು ಅಕ್ಟೋಬರ್ 2ನೇ ತಾರೀಕು ಅದನ್ನು ಉದ್ಘಾಟನೆ ಮಾಡ್ತೀವಿ, ಪ್ರತಿಷ್ಠಾಪನೆ ಮಾಡ್ತೀವಿ.
ಈಗ ಗುಡೇಮನ್ನಳ್ಳಿ ರಸ್ತೆ ಸರ್, ದೀಪ ಉರಿತಾ ಇಲ್ಲ ಸರ್, ಸ್ವಚ್ಛತೆ ಇಲ್ಲ, ನಿರ್ವಹಣೆ ಇಲ್ಲ.
ಅವೆಲ್ಲ ದೀಪ ಉರಿಯುತ್ತಾ ಇಲ್ಲ ಅಂತಲೇ ಬಂದಿದ್ದೀವಿ. ಇನ್ಮೇಲೆ ದೀಪ ಉರಿಸ್ತೀವಿ, ಅದೆಲ್ಲ ಸರಿ ಮಾಡ್ತೀವಿ. ಈಗ ಅದು ನೋಡೋಕ್ಕೆ ಬಂದಿದ್ದೀವಿ.
ಬಾಲಕೃಷ್ಣ ಪಾರ್ಕ್ ಏನು ಮಾಡ್ತೀರಿ ಸರ್? ಇನ್ನೂ ಏನೋ ಆಗಿದೆ.
ಸದ್ಯ ಪಾರ್ಕ್ಗೆ ಆಮೇಲೆ ಮೋಕ್ಷ ಕಾಣಿಸ್ತೀವಿ.
ಇರಿ ಸರ್, ಇರಿ ಸರ್, ಒಂದು ನಿಮಿಷ.
ಹೇಳಿ ಸರ್.
ಬಾಲಕೃಷ್ಣ ಅವರ ಅಭಿವೃದ್ಧಿ ಬಗ್ಗೆ ಚಿಂತನೆ ಆಯಿತು. ಅಧಿಕಾರಿಗಳಿಂದ ಬಾಲಕೃಷ್ಣ ಅವರ ಅಭಿವೃದ್ಧಿಗೆ ಕೈ ಜೋಡಿಸಿ.
ಕೈ ಜೋಡಿಸ್ತಾವ್ರೆ, ಇರಲಿ, ಏನು ಮಾಡೋ, ಸಣ್ಣ ಪುಟ್ಟ ವ್ಯತ್ಯಾಸಗಳು ಇರ್ತವೆ. ಎಲ್ಲ ಅಧಿಕಾರಿಗಳು ಕೆಲಸ ಮಾಡ್ತಾವ್ರೆ. ಅವ್ರಿಗೂ ಬೇರೆ ಬೇರೆ ತೊಂದರೆಗಳು, ಸಮಸ್ಯೆಗಳು, ಅಡಚಣೆಗಳು ಎಲ್ಲ ಬರ್ತಾವೆ. ಅದನ್ನು ಎದುರಿಸಿ ಪಾಪ ಅವರು ಅವ್ರನ್ನೂ ಸಮಾಧಾನ ಮಾಡಿ, ಇಲ್ಲೂ ಸಮಾಧಾನ ಮಾಡಿ ಕೆಲಸನೂ ಮಾಡ್ಬೇಕು. ಅದನ್ನು ಮಾಡ್ತಾವೆ.
ಈಗ ಕಸ ವಿಲೇವಾರಿ ಘಟಕನ ಏನು ಮಾಡ್ತೀರಿ ಸರ್?
ಅದನ್ನು ರೆಡಿ ಮಾಡ್ತಾ ಇದ್ದೀವಿ ಸರ್. ಒಂಚೂರು ಜಾಗ ಹುಡುಕ್ತಾ ಇದ್ದೀವಿ. ಇವ್ನಿಗೆ ಹೇಳಿದ್ದು ಏನಾಯ್ತಾ
ಅದನ್ನು ರೆಡಿ ಮಾಡ್ತೀವಿ ಅಣ್ಣ.
ಆಯ್ತು, ಓಕೆ,
ಜಾಗ ಸಿಗ್ತಾಯಿಲ್ವಲ್ಲ, ಅಲ್ಲೇ ಹೋಗ್ಬೇಕು.
ಏನ
STP ಅಲ್ಲೇ ತಗೋಬೇಕು, ಇನ್ನೊಂದು ಜಾಗ.
ಸರ್, ದಿವಸ ದಿವಸ ಬೆಂಕಿ ಬೀಳ್ತಾ ಇದೆ ಸರ್ ಅಲ್ಲಿ.
ಅದಾಯ್ತಲ್ಲ, ಇದು ಯಾವ್ದೋ ಹೇಳಿದ್ರೆ ಹೋಗಿದ್ದಾರೆ.
ಅವಾಗ ಬಂದೆ, ಅದೆಲ್ಲ ಎಲ್ಲ ದುರಸ್ತು.
ಹೆಂಗೆ ಮುಂದೆ ಹೆಂಗದ ಪಾಣಿಲಿ
ಪಾಣಿಲಿ ಅದು ಎಂಟ್ರಿ ಆಗಿಲ್ಲ ಅಷ್ಟೇ, ಅದು ದುರಸ್ತು. ಅದು ಒಂದು ವಾರ ಇರಲಿಲ್ಲ.
thank you sir.
ಹಿಂಗೆ ನೋಡಿ ಒಂದು ನಿಮಿಷ ಹೇಳಿ, ಒಂದು ನಿಮಿಷ.
ಆ ಥರ ಬೀಳ್ಬೇಡಿ, ಇರಿ, ಆ ಥರ ಬೀಳ್ಬೇಡಿ.
ಎಕ್ಸೈಟ್ ಆಗ್ಬೇಡ, ಕೂಲ್.
ನಮಗೆ ಅಲೈನ್ಮೆಂಟ್ ತಗೊಳ್ಳೋಗಂಟ ಸ್ವಲ್ಪ ಪ್ರಾಬ್ಲಮ್ ಆಯ್ತದೆ. ಒಂದ್ಸರಿ ಅಲೈನ್ಮೆಂಟ್ ತಗೊಳ್ಬೇಕು, ಕ್ಲಿಯರ್ ಮಾಡ್ತೀವಿ. ಕೆಲಸ ಮಾಡೋಕ್ಕೆ ಅಲ್ವಾ ನಾವು ಬಂದಿರೋದು ಇಲ್ಲಿಗೆ? ಅಲೈನ್ಮೆಂಟ್ ಒಂದು ತಿಂಗಳಾಯ್ತು ಅಂದ್ರೆ ಈಗ ಅವರು ಒಂದು ಮುಂದೆ ಬಂದವ್ರೆ, ಇವರು ಹಿಂದೆ ಹೋಗವ್ರೆ. ಅಲೈನ್ಮೆಂಟ್ ತಗೋಬೇಕಲ್ಲಪ್ಪ ನಾವು. ಒಂದ್ಸರಿ ನಿಮಗೆ ಮೋರಿ ಮಾಡಿದ್ಮೇಲೆ ಅಲ್ಲಿ ಫಿಕ್ಸ್ ಆದಂಗೆ ಅದರಿಂದ ಆಚೆಗೆ ನಾವು ತಗೊಳಕ್ ಬರಲ್ಲ. ಅದಕ್ಕೆ ಮಾಡ್ತೀವಿ, ಸ್ವಲ್ಪ ತಾಳ್ಮೆಯಿಂದ ಇದ್ರೆ ಕ್ಲಿಯರ್ ಮಾಡ್ತೀವಿ. ಇನ್ನೊಂದು ತಿಂಗಳು ಕ್ಲಿಯರ್ ಮಾಡ್ಕೊಡ್ತೀವಿ. ತಾಳ್ಮೆಯಿಂದ ಇರಿ. ನಮ್ಗೆ ಯಾರ ಮೇಲೂ ಕೋಪ ಇಲ್ಲ, ದ್ವೇಷ ಇಲ್ಲ. ಕೆಲಸ ರೋಡ್ ಈ ರೋಡ್ ಚೆನ್ನಾಗಾದ್ರೆ ನಿಮ್ಗೆ ಅಲ್ವಾ ಅನುಕೂಲ ಅಲ್ವಾ?
ಹೌದು ಬಲಣ್ಣ, ಎಲ್ಲ ಸರಿ ಬಲಣ್ಣ. ಇದು ನೋಡಿ ಬಲಣ್ಣ, ಅಲ್ಲಿಂದ ನಾನು ಹೇಳೋದು ಒಂದೇ ಮಾತು ಬಲಣ್ಣ. ಈಗ ಅದು ರೋಡ್ ಸರ್, ಇಂಜಿನಿಯರ್ ಸರ್ ಬನ್ನಿ ಸರ್, ಎಷ್ಟಿದೆ ಸರ್ ಇದಕ್ಕೂ ಇದಕ್ಕೂ ಎಷ್ಟು ಸರ್
ಹೇಳಿ ಬಿಡು, ಗೊತ್ತಿದೆ, ಎಲ್ಲ ಗೊತ್ತಿದೆ.
ಏನು
ಮಾರ್ಜಿನ್ ಆ ರೋಡ್ಗೂ?
ಅದ್ ಬೇಡ, ಅದ್ ಮರ್ತ್ಬಿಡಿ, ಅದ್ ಮರ್ತ್ಬಿಡಿ, ಮಾತಾಡಿ.
ನಿಮ್ ಜಾಗ ನೋಡ್ಕೊಳ್ಳಿ, ಬೇರೆದೆಲ್ಲ ಮಾತಾಡ್ಕೋಬೇಡಿ ನೀವು.
ಸರ್ ಏನಿಲ್ಲ ಸರ್.
ನಿಮ್ ಜಾಗ
ಸರ್ ಈಗ
ನೀವು ಬೇರೆ
ನೋಡ್ಕೊಳ್ಳಿ.
ಏನಿದೆ ಸರ್, ಈಗ ಏನು ತೆಗ್ದಿದ್ದಾರೆ ಅದು ಮಾಡಿಸ್ಕೊಡಿ ಸರ್, ಅಷ್ಟೇ, ನಾನು ಏನು ಕೇಳಲ್ಲ ಸರ್.
ಅದನ್ನೇ ಚರ್ಚೆ ಮಾಡ್ತಾ ಇದೀವಿ, ಅದನ್ನೇ ಮಾಡಕ್ ಬಂದೀವಿ.
ಏನು ಮಾತಾಡೋದಿಲ್ಲ ಅವರು, ಏನು
ನಮ್ಗೇನು ಯಾರ ಮೇಲೆ ನಿಂದು ಅಂತ ಗೊತ್ತಾ ನಮ್ಗೆ? ನಿಮ್ ಮೇಲೆ ದ್ವೇಷ ನಮ್ಗೆ.
ಇಲ್ಲ ಸರ್.
ನಾವು ರೋಡ್ ಅನುಕೂಲ ಆಗಲಿ ಅಂತ ಬಂದಿದೀವಿ. ಅಷ್ಟು ಬಿಟ್ರೆ ಈ ಬಿಟ್ಬಿಟ್ರೆ ಎಲ್ಲ ಮುಂದಕ್ಕೆ ಕಟ್ಕೊಂಡ್ಬಿಡ್ತಾರೆ. ಎಷ್ಟು ಕಟ್ಟಾಗ ಗೊತ್ತಾ? ಲೆಕ್ಕ ಕೊಡ್ಲಾ? ಯಾರು ಓಡಿಸೋದು ಇವಾಗ ಬಿಲ್ಡಿಂಗ? ಹೊಡೆದ್ರೆ ಬೇಜಾರು ಮಾಡ್ಕೋತಾರೆ. ಕಟ್ಬೇಕಾದ್ರೆ ಅವ್ರವ್ರ ಲೆವೆಲ್ ಕಟ್ಕೊಂಡು ಒಂದು ಮುಂದ್ಗಡೆ ಒಂದು 3-3 ಅಡಿ ಜಾಗ ಬಿಟ್ಕೊಂಡು ಕಟ್ಟಬೇಕಲ್ವಾ? ಈಗ ಯಾವುದೇ ಒಂದು ಮಾಡ್ಬೇಕಾದ್ರೆ ಇಲ್ಲಿ ನೀವು ಇಲ್ಲಿ ನಿಮ್ದು ಇಲ್ಲಿ ಕರೆಕ್ಟಾಗಿ ಇತ್ತು ಇಲ್ಲಿಗೆ ಅಲ್ವಲ್ಲಪ್ಪ? ನೀವು ಇಲ್ಲಿ ಒಂದು 3 ಅಡಿ 4 ಅಡಿ ಬಿಟ್ಟು ಇಲ್ಲಿ ಕಟ್ಕೋಬೇಕಲ್ವಪ್ಪ? ನೀನೇ ಯಾರೋ ತಗೊಂಡು ರೋಡ್ ಕೊಡ್ತಾರೆ. ನಿಮ್ಮ ಮನೆ ಹಂಗೆ ಕಟ್ಕೋತೀರ ನಿಮ್ಮ ಮನೆ ಹತ್ರ? ವಿಚಾರ ಹೇಳಿದ್ದು ಚರ್ಚೆ ಮಾಡಕ್ ಹೋದ್ರೆ ಎಲ್ಲೆಲ್ಗೂ ಹೋಯ್ತು, ಬೇಡ ಚರ್ಚೆ ಮಾಡೋದು. ಕ್ಲಿಯರ್ ಮಾಡ್ಕೊಡ್ತೀವಿ ರೋಡ. ಈಗ ಅವರೆಲ್ಲ ಅಲ್ಲೊಂದು ಒತ್ತುವರಿ ಅವ್ರೆ, ಆ ಕಡೆ ಒತ್ತುವರಿ, ಏನ್ ಮಾಡಿ ಹೊಡಿಲ್ಲ ಅವ್ರ. ಈಗ ನೀವೇ ಕಟ್ಟಿಕೋಬೇಕಾದ್ರೆ ಮುಂದ್ಗಡೆ ನಿಮ್ಮ ಆಸ್ತಿನ ಒಂದು 3 ಅಡಿನ 4 ಅಡಿನ ನಾಳೆ ಫ್ಯೂಚರ್ ಬಿಟ್ಕೊಂಡು ಒಂದು 5 ಅಡಿನ ಆಮೇಲೆ ಕಟ್ಕೋಬೇಕಲ್ವ ಹಿಂದಕ್ಕೆ. ಇರೋದನ್ನೆಲ್ಲ ಪೂರ್ತಿ ಹಾಕೊಂಡ್ಬಿಟ್ಟು ರೋಡ್ ತಂದು ಏನ್ ಮಾಡೋದು ನಾವು? ಆಮೇಲೆ ನನ್ಗ ಇದು ಮಾಡ್ತಾ ಇರೋದು.
ಅಲ್ಲ ಸರ್, ಇಲ್ಲಿ ಹೋಗಲ್ಲ ಅಲ್ಲ ಸರ್.
ಹೇಳಿ ಅಂತ ಹೇಳಿ ನಿಮ್ಗೆ ಏನೋ ದಾಖಲಾತಿ ಕೊಟ್ಟು ಮಾತಾಡ್ರಿ ಅಂತ ಹೇಳಿ ಪೊಲೀಸವ್ರು ಕಳಿಸಿ ಬಿಟ್ಕೊಂಡು ಹೊಡ್ಸಾಕಿ ಅಷ್ಟೇ. ಕತೆ ಹೇಳಂಗಿಲ್ಲ. ಅವ್ರ ಜಾಗ ಬಿಟ್ಬಿಡಿ, ಅವ್ರ ಜಾಗ ಬಿಟ್ಟು ಮುಂದಕ್ಕೆ ನಮ್ಮ ಜಾಗ ಇರೋದು ಮಾಡ್ಕೊಳ್ಳಿ. ನಾವು ಅವ್ರು ಹೇಳಲಿಲ್ಲ, ಇವ್ರು ಹೇಳಿ, ಅಲ್ಲಿ ನೋಡ್ಕೊಂಬಂದು ಇಲ್ಲಿ ನೋಡ್ಕೊಂಬನ್ನಿ, ಅದಾಕಿ
ನಿಮ್ದು ಪ್ರಾಬ್ಲಮ್ ಆಗಿದೆ, ಕನ್ನಡ ಭವನ ಕಳ್ಸ್ಬಿಟ್ಟಿದ್ದೀನಿ. ನಿಮ್ದು ಇದಾಕ್ಬಿಟ್ಟಿದ್ರಲ್ಲ ಯಾರೋ ಅಬ್ಜೆಕ್ಷನ್ ಇದಕ್ಕೆ ಈ ಸರಿ ತಗೊಂಡಿರೋದು.
ಏನ್ ಮಾಡ್ಬೋದು?
ಲೇಬರ್
ನೀನ್ ಯಾವ್ದೋ ರೆವಿನ್ಯೂ ಜಾಗ ಮಾಡ್ಕೊಂಡಿದ್ರೆ ನೀನ್ ಮೂಲ ದಾಖಲೆ ತಗೊಂಬಂತಾರೆ, ಅವ್ರು ತಗೊಂಬಂತಾರೆ. ರೆವಿನ್ಯೂ ಜಾಗ ಅದು. ನಿಮ್ಗೆ ಈ ಕಂಟಿನ್ಯೂ
ಅವಾಗ ಆ ಮೋರಿಗೆ ಕರೆಕ್ಟಾಗಿ ಸೆಟ್ ಆಯ್ತದೆ.
ಹಿಂಗ್ ಬಂದ್ ಹಂಗ್ ಬಂದ್ ಹಿಂಗ್ ಹೊಂಟೋಗೈತೆ. ಈ ಮೂಲೆನೇ ಮಾಡ್ಕೋಬೇಕಲ್ಲ ನೀವು ಡಿಬೇಟು.
ಅವೆಲ್ಲ ಮಾಡ್ತೀವಿ, ಅವೆಲ್ಲ ಮಾಡ್ತೀವಿ.
ಕಸ ಎತ್ತರು ಜಂಗಲ್ ಕ್ಲೀನ್ ಮಾಡಿಸ್ತೀವಿ, ಕಸ ಎತ್ತರು. ಆಮೇಲೆ ಅದೇನು ಎಲ್ಲ ಎತ್ತಿಸ್ತೀರ ಕಸನ ನೀವು?
ಲೇಬರ್ ಶಾರ್ಟೇಜ್ ಕಾರಣ ನಮಗೆ ಒಂದೊಂದು ಒಬ್ಬೊಬ್ರು ಮೂರು ಮೂರು ರೋಡ್ ಮೇಂಟೈನ್ ಮಾಡ್ತಾರೆ.
ಅಣ್ಣ, ವಾರ್ಡ್ಗೆ ಒಬ್ಬೊಬ್ರು ಇಲ್ಲ.
ಆಯ್ತು ತಗೊಳ್ಳಿ.
ಅಷ್ಟೇ 20 ಜನ ನಿಲ್ಸಿ ಬರ್ತೀನಿ ತಗೊಂಡಿದ್ದೀರಿ.
ಅದೇ ತಗೋಬೇಕೀಗ. ಅದು ಅಪ್ರೂವಲ್ ಬಂದಿಲ್ಲ ಇನ್ನ.
ಅಲ್ಲ ರೀ, ವಾ ವಾ ನೀವು ನಾನು ಹೇಳಿದೆ ಆಲ್ಟರ್ನೇಟಿವ್ ಡೇಸ್ ಕೊಡಿ ಅಂತ.
ಒಬ್ಬ
ಆಯ್ತು, ರೆಡಿ ಮಾಡ್ಬೇಕಪ್ಪ, ಹುಡುಕ್ಬೇಕು ದಾರಿನ.
ಒಬ್ಬ ಎರಡು ವಾರ್ಡ್ ಮಾಡಬೇಕು.
ಇರಲೇ ಕಂದಾಯ ವಸೂಲಿ ಮಾಡಲ್ಲ, ಬಾಡಿಗೆ ವಸೂಲಿ ಮಾಡಲ್ಲ ನೀವು.
1 ಕೋಟಿ ವಸೂಲಿ ಮಾಡ್ತಿದ್ದೆ 4 ತಿಂಗಳು.
ಹಾಂ, ಅದು ಹಂಗೆ ವಸೂಲಿ ಮಾಡಿ ಕೊಡಿ, ಸಂಬಳ ಕೆಲಸ ಮಾಡಿಸಿ.
ಸಿರಣ.
1 ಕೋಟಿ ವಸೂಲಿ ಆಗೈತೆ 5 ತಿಂಗಳಲ್ಲಿ 1 ಕೋಟಿ ವಸೂಲಿ ಮಾಡ್ತೀನಿ.
ಸಿರಣ.